Hi friends, welcome to Lion T V. ಕರ್ನಾಟಕದ ಮಹಿಳೆಯರಿಗೆ Karnataka ದ ಸರ್ಕಾರ ತೊಂಬತ್ತು ಸಾವಿರ ರೂಪಾಯಿ ಉಚಿತವಾಗಿ ಕೊಡ್ತಾ ಇದೆ. ಅದು ಯಾಕೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ, ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕದ ಮಹಿಳೆಯರ ಅಭಿವೃದ್ಧಿಗಾಗಿ Karnataka ಸರ್ಕಾರ ಬಹಳಷ್ಟು ಯೋಜನೆಗಳನ್ನ ಜಾರಿಗೊಳಿಸಿದೆ. ಅದೇ ರೀತಿ ಮತ್ತೊಂದು ಯೋಜನೆಯನ್ನು ಕೂಡ ಜಾರಿಗೊಳಿಸಿದೆ. ಈ ಯೋಜನೆಯ ಹೆಸರೇನಪ್ಪ ಅಂದರೆ ಉದ್ಯೋಗಿನಿ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಮಹಿಳೆಯರಿಗೆ ಸ್ವಂತ ಉದ್ಯೋಗವನ್ನು ಕಲ್ಪಿಸುವುದು. ಈ ಯೋಜನೆಯಲ್ಲಿ ಮಹಿಳೆಯರೇನಾದರೂ ಸ್ವಂತವಾಗಿ ಸಣ್ಣ ಕೈಗಾರಿಕೆ ಶುರು ಮಾಡ್ತೀನಿ ಅಂದರೆ ಅವರಿಗೆ ಮೂರು ಲಕ್ಷದವರೆಗೂ ಲೋನನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಅದರಲ್ಲಿ ತೊಂಬತ್ತು ಸಾವಿರದವರೆಗೂ ಸಬ್ಸಿಡಿ ಕೂಡ ಇರುತ್ತೆ. ಅಂದರೆ ನೀವು ಮೂರು ಲಕ್ಷ ರೂಪಾಯಿ ಲೋನನ್ನು ತಗೊಂಡಾಗ ತೊಂಬತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕಟ್ಟಾಗಿ ನೀವು ಕೇವಲ ಎರಡು ಲಕ್ಷದ ಹತ್ತು ಸಾವಿರ ಮಾತ್ರ ಮರುಪಾವತಿ ಮಾಡಬೇಕಾಗುತ್ತದೆ. ಯಾವ ಯಾವ ರೀತಿ ಸಣ್ಣ ಕೈಗಾರಿಕೆಗಳು ಅಂದರೆ ಬೇಕರಿ, ಟೈಲರ್ ಅಂಗಡಿ, ಮೊಲ ಸಾಕುವುದು, ಮೇಕೆ ಸಾಕುವುದು ಹಾಗೂ ಇನ್ನೂ ಅನೇಕ ಚಿಕ್ಕ ಚಿಕ್ಕ ಕೈಗಾರಿಕೆಗಳಿಗೆ ಮೂರು ಲಕ್ಷ ರೂಪಾಯಿ ಲೋನನ್ನು ಕೊಡ್ತಾರೆ. ಉದ್ಯೋಗ ಸಿಗದೇ ಇರೋ ಎಲ್ಲ ಮಹಿಳೆಯರಿಗೂ ಇದು ಸುವರ್ಣ ಅವಕಾಶ ಅಂತ ಹೇಳಬಹುದು. ಅವರ ಕಾಲ ಮೇಲೆ ಅವರು ನಿಂತ್ಕೊಳ್ಳೋದಕ್ಕೆ ಇದು ಒಳ್ಳೆಯ ಅವಕಾಶ. ಈ ಲೋನ್ ನಿಮಗೆ ಸಿಗಬೇಕಂದ್ರೆ ಸಮೀಪದ ಮಹಿಳಾ ಅಭಿವೃದ್ಧಿ ಸಂಘಗಳನ್ನ ಭೇಟಿ ಮಾಡಿ ಅಥವಾ ಸಮೀಪ ಇರುವ ಬ್ಯಾಂಕುಗಳನ್ನ ಭೇಟಿ ಮಾಡಿ. ಈ ಯೋಜನೆಯನ್ನು ಉಪಯೋಗಿಸಿಕೊಂಡು ನಮ್ಮ ಕರ್ನಾಟಕದ ಎಲ್ಲ ಮಹಿಳೆಯರು ಅಭಿವೃದ್ಧಿ ಆಗಬೇಕೆನ್ನುವುದೇ ನಮ್ಮ ಆಶಯ. Karnataka ಸರ್ಕಾರ ತಂದಿರುವ ಈ ಹೊಸ ಯೋಜನೆಯಿಂದ ನೀವು ಕೂಡ ಖುಷಿಯಾಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಎಸ್ ಅಂತ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ.